ಪಟ್ಟತ್ತಮೊಗರು ಜುಮಾ ಮಸೀದಿಯಲ್ಲಿ ಸೌಹಾರ್ದತೆ ಮೆರೆದ ಇಫ್ತಾರ್ ಕೂಟ. ಶರಫುಲ್ ಇಸ್ಲಾಂ ಯೂತ್ ಫೆಡರೇಷನ್ ಮೂಡಂಬೈಲ್ ವತಿಯಿಂದ ಮಾರ್ಚ್ ಹದಿನಾರರಂದು ಪಟ್ಟತ್ತಮೊಗರು ಜುಮಾ ಮಸೀದಿಯಲ್ಲಿ ಸೌಹಾರ್ದತೆಯ ಇಫ್ತಾರ್ ಕೂಟ ಜರುಗಿತು. ಸೌಹಾರ್ದತೆಯ ಇಫ್ತಾರ್ ಕೂಟದಲ್ಲಿ ಊರಿನ ನೂರಾರು ಮಂದಿ ಪಾಲ್ಗೊಂಡಿದ್ದರು. ಮಸೀದಿಯ ಧರ್ಮಗುರುಗಳಾದ ಶ್ರೀ ಅಬುಬಾಕರ್ ಬದಾವಿಯವರು ಆಗಮಿಸಿದ ಎಲ್ಲರಿಗೆ ಶುಭ ಹಾರೈಸಿದರು. ಮೀಂಜ ಪಂಚಾಯತ್ ಉಪಾಧ್ಯಕ್ಷರಾದ ಜಯರಾಮ ಬಲ್ಲಂಗುಡೇಲ್, ಯಕ್ಷಗಾನ ಅಕಾಡೆಮಿಯ ಮಾಜಿ ಸದಸ್ಯರಾದ ನ್ಯಾಯವಾದಿ ಎಂ ದಾಮೋದರ ಶೆಟ್ಟಿ ಮೂಡಂಬೈಲ್, ರಾಮ್ ಪ್ರಕಾಶ್ ಆಳ್ವ ಪಟ್ಟತ್ತಮೊಗರು, ಮೀಂಜ ಬಂಟರ ಸಂಘದ ಉಪಾಧ್ಯಕ್ಷರಾದ ಉದಯ್ ಕುಮಾರ್ ಶೆಟ್ಟಿ ಕರಿಬೈಲು, ಗೆಳೆಯರ ಬಳಗ ರಿಜಿಸ್ಟರ್ಡ್ ಬಲ್ಲಂಗುಡೇಲ್ನ ಪದಾಧಿಕಾರಿಗಳು ಮತ್ತು ಸದಸ್ಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಮಸೀದಿಯ ಅಧ್ಯಕ್ಷರಾದ ಅಬ್ದುಲ್ ಹಾಜಿ ಕರಿಬೈಲ್, ಉಪಾಧ್ಯಕ್ಷರಾದ ಬಶೀರ್ ಮೂಡಂಬೈಲ್, ಕಾರ್ಯದರ್ಶಿ ಸಿದ್ದಿಕ್ ಹಾಜಿ ಪಾರ, ಕೋಶಾಧಿಕಾರಿ ಗಾಂಧಿ ಮೂಸಾರವರು ಹಾಗೂ ಮಸೀದಿಯ ಸಮಿತಿಯ ಎಲ್ಲ ಸದಸ್ಯರು ಬಂದಂತಹ ಎಲ್ಲರನ್ನೂ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದರು.